ಎಲ್ರಿಗೂ ನಮಸ್ಕಾರ, My Opinion ಗೆ ಸ್ವಾಗತ. ಇವತ್ತಿನ ನೇರ ಮಾತಿನಲ್ಲಿ ನಾವಿವತ್ತು ಕುಮಾರಸ್ವಾಮಿಯವರ ಆಸ್ತಿಯ ಬಗ್ಗೆ ಕೆಲವೊಂದು ಡೀಟೇಲ್ಸ್ನ ನೋಡೋಣ. ಈಗ ಅವರ ಮೇಲೆ, ಅವರ ಆಸ್ತಿಯ ಮೇಲೆ ಕೆಲವೊಂದು ಆರೋಪಗಳು ಬಂದಿದ್ದಾವೆ. ಅದು ಏನು ಆರೋಪ, ಯಾವಾಗಿಂದ ಶುರುವಾಯಿತು ಆರೋಪಗಳು, ಆರೋಪ ಮಾಡಿದವರು ಯಾರು, ಹಾಗೆ ಈಗ ಅದು ಯಾವ ಹಂತದಲ್ಲಿದೆ, ಆರೋಪದಿಂದ ಕುಮಾರಸ್ವಾಮಿಯವರು ಮುಕ್ತರಾದ್ರ, ಈ ಡೀಟೇಲ್ಸ್ನ ಇವತ್ತು ನಾವು ನೋಡೋಣ. ನೋಡಿ, ಕುಮಾರಸ್ವಾಮಿಯವರು ಈ ಬೆಂಗಳೂರ ಹತ್ತಿರ ಇರುವ ಬಿಡದಿಯ ಸಮೀಪ ಕೇತಗಾನಹಳ್ಳಿ ಅನ್ನೋ ಒಂದು ಊರಲ್ಲಿ ಅರೌಂಡ್ ಇಪ್ಪತ್ನಾಲ್ಕು ಎಕರೆಯಷ್ಟು ಭೂಮಿಯನ್ನು ಖರೀದಿ ಮಾಡಿರ್ತಾರೆ. ಅಲ್ಲಿ ಅವರು ಫಾರ್ಮ್ ಹೌಸ್ ಕೂಡ ಕಟ್ಟಿದ್ದಾರೆ. ಮೋಸ್ಟ್ ಆಫ್ the time ಈಗ ಅವರು ಅಲ್ಲೇ ಸ್ಟೇ ಮಾಡ್ತಾರೆ ಅನ್ನೋದನ್ನು ವರದಿಗಳನ್ನ ನಾವು ನೋಡಿರ್ತೀವಿ. ಕೇತಗಾನಹಳ್ಳಿ ಅಂದ ತಕ್ಷಣವೇ ಕುಮಾರಸ್ವಾಮಿ, ಕುಮಾರಸ್ವಾಮಿ ಅಂದ ತಕ್ಷಣವೇ ಕೇತಗಾನಹಳ್ಳಿ ಅನ್ನೋ ಒಂದು ಪರಿಸ್ಥಿತಿ ಈಗ ಇದೆ. ಯಾಕಂದರೆ ಕುಮಾರಸ್ವಾಮಿ ಅವರು ಹೋದ್ಮೇಲೆ ಆ ಊರಿಗೆ ಅಷ್ಟೊಂದು ಜನಪ್ರಿಯತೆ ಬಂದಿದೆ. ಈಗ ಕುಮಾರಸ್ವಾಮಿಯವರ ಮೇಲಿರುವ ಆರೋಪ ಏನು, ಆರೋಪ ಮಾಡಿದವರು ಯಾರು? ಈಗ ನೋಡಿ, ಸಮಾಜ ಪರಿವರ್ತನಾ ಸಂಸ್ಥೆ ಅನ್ನೋದೊಂದು ಎನ್ ಜಿ ಒ ಇದೆ. ಆ ಎನ್ ಜಿ ಒದ ಮುಖ್ಯಸ್ಥರಾಗಿರುವಂಥ ಎಸ್ ಆರ್ Hiremath ಈ ಥರ ಹಲವಾರು ಏನೋ ಪ್ರಕರಣಗಳನ್ನ ಬೆಳಕಿಗೆ ತರುವಲ್ಲಿ ಶ್ರಮಿಸ್ತಾ ಇದ್ದಾರೆ. ಸೊ ಅವರ ಪ್ರಕಾರ ಕುಮಾರಸ್ವಾಮಿಯವರು ಕೇತಗಾನಹಳ್ಳಿ ಸುತ್ತಮುತ್ತ ಇಲ್ಲಿಗಲ್ ಆಗಿ ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ ಅಂತ ಹೇಳಿ ಅವರು ಆರೋಪ ಮಾಡಿದ್ದಾರೆ. ಈ ಆರೋಪ ಇವತ್ತು ನಿನ್ನೆದಲ್ಲ, ಇದು ಎರಡು ಸಾವಿರ ಹದಿನಾಲ್ಕಕ್ಕಿಂತ ಮುಂಚೆ ಕುಮಾರಸ್ವಾಮಿ ಅವರು ಯಾವಾಗ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದರು ಆ ಟೈಮಲ್ಲಿ ಆಗಿರೋದು ಅಂತ ಅವರ ಏನೋ ಒಂದು ಆರೋಪ. ಸೊ ಆ ಆರೋಪ ಅವರು ಮಾಡಿ ಸುಮ್ಮನಾಗೋದಿಲ್ಲ. ಎಸ್ ಆರ್ Hiremath ಅವರು ಏನೋ ಅವರ ಸಮಾಜ ಪರಿವರ್ತನಾ ಸಂಸ್ಥೆ ಇರುತ್ತೆ, ಆ ಸಂಸ್ಥೆಯ ಇಂದ ಹೈಕೋರ್ಟ್ನ ಬಾಗಿಲನ್ನು ತಟ್ತಾರೆ. ಹಾಗೆ ಹೈಕೋರ್ಟಿಗೆ ಅವರು ರಿಕ್ವೆಸ್ಟ್ ಮಾಡ್ತಾರೆ, ಸ್ಟೇಟ್ ಗೌರ್ಮೆಂಟ್ಗೆ ನೀವು ಆರ್ಡರ್ ಮಾಡಿ ಕುಮಾರಸ್ವಾಮಿಯವರ ವಿರುದ್ಧ ತನಿಖೆ ಮಾಡಿಸಿ, ಇಲ್ಲೀಗಲ್ ಏನೋ ಇಲ್ಲೀಗಲ್ ಆಗಿ ಭೂಮಿಯನ್ನು ಒತ್ತುವರಿ ಮಾಡಿದರೆ ಅದ್ರ ಬಗ್ಗೆ ತನಿಖೆ ಮಾಡಿಸಿ ಅಂತ ಹೇಳಿ ಕೋರ್ಟಿಗೆ ಹೋಗ್ತಾರೆ. ಕೋರ್ಟ್ ಆರ್ಡರ್ ಮಾಡುತ್ತೆ ತನಿಖೆ ಮಾಡೋದಕ್ಕೆ, ಆದರೆ ತನಿಖೆ ಯಾವುದೇ ರೀತಿಯ ಪ್ರಗತಿ ಸಾಗೋದಿಲ್ಲ. ಈ ಸಮಾಜ ಪರಿವರ್ತನಾ ಸಂಸ್ಥೆ ಮತ್ತೆ ಕೋರ್ಟಿಗೆ ಹೋಗುತ್ತೆ. ನೀವು ಹೇಳಿದರೂ ಕೂಡ ಯಾವುದೇ ರೀತಿಯ ಏನೋ ತನಿಖೆ ಆಗಿಲ್ಲ ಅನ್ನೋದನ್ನು ಕೋರ್ಟ್ನ ಗಮನಕ್ಕೆ ತರ್ತಾರೆ. ಕೋರ್ಟು ಯಾವಾಗ ಏನೋ ಜೋರಾಗಿ ಸರ್ಕಾರಕ್ಕೆ ಒಂದು ಚಾಟಿ ಬೀಸತ್ತೋ ಆವಾಗ ಸರ್ಕಾರ ಎಚ್ಚೆತ್ತುಕೊಂಡು ಅದನ್ನು ಏನೋ ತನಿಖೆಗೆ ಮುಂದಾಗ್ತಾರೆ. ತನಿಖೆಗೆ ಮುಂದಾದಾಗ ಲೋಕಾಯುಕ್ತರು ಒಂದು ರಿಪೋರ್ಟ್ನ ಕೊಡ್ತಾರೆ. ಈ ಲೋಕಾಯುಕ್ತ ರಿಪೋರ್ಟು ಯಾವಾಗ ರಿಪೋರ್ಟ್ ಆಗಿದೆ ಅಂದರೆ ಐದು ಎಂಟು ಎರಡು ಸಾವಿರ ಹದಿನಾಲ್ಕರಲ್ಲಿ. ಈ ಲೋಕಾಯುಕ್ತದ ರಿಪೋರ್ಟ್ ಪ್ರಕಾರ ಕುಮಾರಸ್ವಾಮಿಯವರು ಏನೀಗ ಕೇತಗಾನಹಳ್ಳಿಯಲ್ಲಿ ವಾಸ ಮಾಡ್ತಾರೆ, ಆ ಕೇತಗಾನಹಳ್ಳಿ ಸುತ್ತಮುತ್ತ ಅರೌಂಡ್ ಎರಡು ನೂರು ಎಕರೆಗಳಷ್ಟು ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಬರೀ ಕುಮಾರಸ್ವಾಮಿಯವರಲ್ಲ, ಕುಮಾರಸ್ವಾಮಿ ಹಾಗೆ ಅವರ ಹತ್ತಿರದ ಸಂಬಂಧಿ ಡಿ ಸಿ ತಮ್ಮಣ್ಣ ಹಾಗೆ ಅವರ ಸೊಸೆ ಸಾವಿತ್ರಮ್ಮ ಸೇರಿಕೊಂಡು ಹತ್ತಿರ ಹತ್ತಿರ ಇನ್ನೂರು ಎಕರೆಗಳಷ್ಟು ಇಲ್ಲೀಗಲ್ ಆಗಿ ಗೌರ್ಮೆಂಟ್ ಲ್ಯಾಂಡ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಅದರಲ್ಲಿ ನೂರ ಹತ್ತು ಎಕರೆ ಗೋಮಾಳ ಕೂಡ ಸೇರಿದೆ. ಗೋಮಾಳವನ್ನು ಕೂಡ ಇವರು ಬಿಟ್ಟಿಲ್ಲ ಅನ್ನೋದನ್ನು ಆ ರಿಪೋರ್ಟ್ನಲ್ಲಿ ಮೆನ್ಷನ್ ಮಾಡ್ತಾರೆ.
ಸೊ ಇದೇ ವಿಚಾರವಾಗಿ ಅಂದಿನ Ramanagara A C assistant commissioner ಆಗಿದ್ದವರು ಒಂದು ರಿಪೋರ್ಟ್ನ ರೆಡಿ ಮಾಡ್ತಾರೆ. ಇದು ಹತ್ತು ಪುಟಗಳ ರಿಪೋರ್ಟ್ ಇರತ್ತೆ. ಅದರಲ್ಲೂ ಕೂಡ ಅವರು ಕ್ಲಿಯರಾಗಿ ಮೆನ್ಷನ್ ಮಾಡ್ತಾರೆ, H D Kumaraswamy, D C Thammanna ಹಾಗೆ ಅವರ ಸಂಬಂಧಿಕರು ಸೇರಿಕೊಂಡು ಇನ್ನೂರು ಎಕರೆಗಳಷ್ಟು ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅದರಲ್ಲಿ ನೂರ ಹತ್ತು ಎಕರೆ ಗೋಮಾಳ ಕೂಡ ಸೇರಿದೆ ಅನ್ನೋದು ಅವರು ಕೂಡ ಅದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡ್ತಾರೆ. ಹಾಗೆ ಅದರ ಬಗ್ಗೆ ತನಿಖೆ ಆಗಿ ನಾಲ್ಕು ತಿಂಗಳ ಒಳಗಡೆ ರಿಪೋರ್ಟ್ ಕೊಡಬೇಕು ಅನ್ನೋದನ್ನು ಅವ್ರು ಮೆನ್ಷನ್ ಮಾಡ್ತಾರೆ. ಆದರೆ ಅನ್ಫಾರ್ಚುನೇಟಾಗಿ ಈ ತನಿಖೆ ಯಾವತ್ತೂ ಸಾಗೋದೇ ಇಲ್ಲ. ಆ ತನಿಖೆ ತನಿಖಾ ಹಂತದಲ್ಲಿಯೇ ಉಳಿದೋಯ್ತು ಅನ್ನೋದು ಅಭಿಪ್ರಾಯ. ಯಾಕೆ ಹೀಗಾಯಿತು? ಕುಮಾರಸ್ವಾಮಿ ಅವರು ನೋಡಿ ಆವಾಗಲಿಂದನೂ ಮತ್ತೊಂದು ಸರ್ತಿ ಮುಖ್ಯಮಂತ್ರಿ ಆದರು, ಕಾಂಗ್ರೆಸ್ ಜೊತೆಗೂ ಅಧಿಕಾರ ಮಾಡಿದ್ದಾರೆ, ಈ ಕಡೆ ಬಿ ಜೆ ಪಿಯವ್ರ ಜೊತೆಗೂ ಅಧಿಕಾರ ಮಾಡಿದ್ದಾರೆ. ಸೊ ಒಳ ಒಪ್ಪಂದದ ಭಾಗವಾಗಿ ಈ ತನಿಖೆ ಯಾವತ್ತೂ ಶುರು ಆಗಲೇ ಇಲ್ಲ. ಈ ಪ್ರಕರಣವನ್ನು ಮುಚ್ಚು ಹಾಕುವ ಪ್ರಯತ್ನ ಕೂಡ ನಡೀತು ಈ ಎರಡೂ ಪಕ್ಷಗಳಿಂದ ಅನ್ನೋದು ಕೂಡ ಒಂದು ಆರೋಪ. ಸೊ ಇದರ ಭಾಗವಾಗಿ ನಿನ್ನೆ ಇದೇ ಸಮಾಜ ಪರಿವರ್ತನಾ ಸಂಸ್ಥೆಯ ಎಸ್ ಆರ್ Hiremath ಹಾಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಕರೀತಾರೆ. ನಿನ್ನೆ ಪತ್ರಿಕಾಗೋಷ್ಠಿ ಕರೆದು ಮತ್ತೆ ಮಾತಾಡ್ತಾರೆ ಅವರು ಈ ವಿಚಾರವಾಗಿ. ಏನಂತ, ಕುಮಾರಸ್ವಾಮಿ ಅವರು ಈ ಕೇತಗನಹಳ್ಳಿಯಲ್ಲಿ ಇನ್ನೂರು ಎಕರೆಯಷ್ಟು ಭೂಮಿಯನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಗೋಮಾಳ ಕೂಡ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಗೋಮಾಳ ಅಂದರೆ ಅದು ಸಾರ್ವಜನಿಕರ ಆಸ್ತಿ, ಸಾರ್ವಜನಿಕರು ಉಪಯೋಗಿಸಲಿ ಅಂತೇಳಿ ಗೌರ್ಮೆಂಟು ಅದನ್ನು ಬಿಟ್ಟಿರುತ್ತೆ. ಏನು ದನಗಳನ್ನ ಮೇಯಿಸ್ಕೊಳ್ಳೋದಕ್ಕೆ ಆಗಿರ್ಬೋದು, ಈ ಏನೋ ಕೆರೆಗಳಿಗೋಸ್ಕರ ಆಗಿರ್ಬೋದು, ಮತ್ತು ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಏನೋ ಉಳುಮೆ ಮಾಡೋದಕ್ಕೆ ಭೂಮಿ ಕೊಡೋದಕ್ಕೋಸ್ಕರ ಆಗಿರ್ಬೋದು, ಈ ರೀತಿಯ ಏನೋ ವಿಷಯಗಳಿಗೆ ಅದನ್ನು ಉಪಯೋಗಿಸಬೇಕು ಅಂತ ಹೇಳಿ ಗೋಮಾಳನ ಬಿಟ್ಟಿರ್ತಾರೆ. ಆ ಗೋಮಾಳನ ಕೂಡ ಈ ಕುಮಾರಸ್ವಾಮಿ ಮತ್ತು ಸಂಬಂಧಿಕರು ಬಿಟ್ಟಿಲ್ಲ ಅಂತ ಅವರು ಗಂಭೀರವಾದ ಆರೋಪವನ್ನು ಮತ್ತೆ ಮಾಡ್ತಾರೆ. ಹಾಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ರವಿ ಕೃಷ್ಣಾರೆಡ್ಡಿಯವರು ಒಂದು ಮಾತು ಹೇಳ್ತಾರೆ. ಏನಂತಂದರೆ, ಈ ಏನು ಇನ್ನೂರು ಎಕರೆ ಭೂಮಿ ಏನಿದೆ ಸರ್ಕಾರಿ ಭೂಮಿ, ಅದನ್ನು ಒತ್ತುವರಿ ಮಾಡಿಕೊಂಡಿದ್ದು ಕುಮಾರಸ್ವಾಮಿ ಹಾಗೆ ಸಂಬಂಧಿಕರು. ಈ ಪ್ರಕರಣ ಮುಚ್ಚಿ ಹಾಕೋದಕ್ಕಂತಲೇ ಈ ಸರ್ಕಾರಿ ದಾಖಲೆಗಳೇನಿರತ್ತೆ ನೋಡಿ, ಆ ಇನ್ನೂರು ಎಕರೆಗೆ ಸಂಬಂಧಪಟ್ಟಿದ್ದನ್ನು ಆ ದಾಖಲೆಗಳನ್ನು ನಾಪತ್ತೆ ಮಾಡಲಾಗಿದೆ ಅನ್ನೋದು ಒಂದು ಗಂಭೀರ ಆರೋಪವನ್ನು ರವಿಕೃಷ್ಣ ರೆಡ್ಡಿಯವರು ಮಾಡ್ತಾರೆ. ಸೊ ಈಗ ಆ ದಾಖಲೆಗಳೇ ಇಲ್ಲ. ಸೊ ಹಾಗಾಗಿ ಸಮಗ್ರವಾದ ತನಿಖೆ ಆಗಬೇಕು. ಹಾಗೆ ಅವರು ಇಲ್ಲಿ ಇಲ್ಲಿಗಲ್ ಆಗಿ ಏನು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಆ ಭೂಮಿನ ಸರ್ಕಾರ ವಶಪಡಿಸ್ಕೋಬೇಕು ಅನ್ನೋದು ಅವರ ಒತ್ತಾಯವಾಗಿತ್ತು. ಈಗ ನೋಡಿ, ಇತ್ತೀಚೆಗೆ ಕುಮಾರಸ್ವಾಮಿ ಅವರ ಜೆ ಡಿ ಎಸ್ ಹಾಗೆ ಬಿ ಜೆ ಪಿ ಸೇರಿಕೊಂಡು ಮುಖ್ಯಮಂತ್ರಿಗಳ ಮೇಲೆ ಮೂಡ ವಿಚಾರವಾಗಿ ಒತ್ತಡ ಹಾಕೋದಕ್ಕೆ ಬೆಂಗಳೂರಿಂದ ಮೈಸೂರವರೆಗೆ ಪಾದಯಾತ್ರೆ ಮಾಡಿದರು. ಹಾಗೆ ಸುಮಾರು ಪ್ರತಿಭಟನೆಗಳನ್ನ ಮಾಡಿದರು. ಈಗ ಕಾಂಗ್ರೆಸ್ಗೂ ಕೂಡ ಇದು ಕುಮಾರಸ್ವಾಮಿಯವರ ವಿರುದ್ಧವಾಗಿ ಒಂದು ಅಸ್ತ್ರ ಅಂತಲೇ ಹೇಳ್ಬೋದು. ಆದರೆ ಕಾಂಗ್ರೆಸ್ ಇದನ್ನು ಯಾವ ರೀತಿ ಬಳಸ್ಕೊಳ್ಳುತ್ತೆ ಅನ್ನೋದನ್ನು ಕಾದು ನೋಡ್ಕೋಬೇಕು. ಯಾಕಂದರೆ ಬಿ ಜೆ ಪಿ ಗೌರ್ಮೆಂಟ್ ಅಥವಾ ಜೆ ಡಿ ಎಸ್ ಗೌರ್ಮೆಂಟ್ ಇದ್ದಾಗ ಕಾಂಗ್ರೆಸ್ನವ್ರ ಮೇಲೆ ಏನಾದರೂ ಪ್ರಕರಣ ದಾಖಲಿಸಿ ದಾಖಲಿಸಿದರೆ ಅದು ರಾಜಕೀಯ ಪಿತೂರಿ, ಅಂತ ಹೇಳ್ತಾರೆ. ಸೊ ಅದೇ ರೀತಿ ಇವ್ರ ಮೇಲೆ ಅವ್ರು ಮಾಡಿದಾಗ, ಅವ್ರ ಮೇಲೆ ಇವ್ರು ಮಾಡಿದಾಗ ಆರೋಪ ಪ್ರತ್ಯಾರೋಪಗಳನ್ನ ರಾಜಕೀಯವಾಗಿ ಮಾಡಿ ಅದನ್ನು ಅಲ್ಲೇ ಮುಚ್ಚಿ ಹಾಕುವಂಥ ಕೆಲಸ ಮಾಡ್ತಾರೆ ವಿನಃ ಇದನ್ನು ಯಾವುದೇ ತಾರ್ಕಿಕ ಹಂತಕ್ಕೆ ಕೊಂಡೊಯ್ಯುವಂಥ ಕೆಲಸ ಮಾಡೋದಿಲ್ಲ. ಆದರೆ ಈಗ ಮುಖ್ಯಮಂತ್ರಿಗಳ ವಿರುದ್ಧನೇ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಗಂಭೀರವಾದ ಆರೋಪ ಮಾಡಿರುವಾಗ ಈ ಗೌರ್ಮೆಂಟ್ ಕೂಡ ಈ ಪ್ರಕರಣವನ್ನು ಅಷ್ಟು ಸುಲಭವಾಗಿ ಬಿಡೋದಿಲ್ಲ ಅಂತ ಅನಿಸುತ್ತೆ. ಸೊ ನೋಡೋಣ, ಕಾದು ನೋಡೋಣ ಗೌರ್ಮೆಂಟ್ ಯಾವ ರೀತಿ ಈ ವಿಷಯವಾಗಿ ಮುಂದುವರಿಯುತ್ತೆ, ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳುತ್ತೆ. ಒಂದು ವೇಳೆ ಕುಮಾರಸ್ವಾಮಿ ಹಾಗೆ ಅವರ ಸಂಬಂಧಿಕರು ಅತಿಕ್ರಮಣ ಮಾಡಿದ್ದೇ ನಿಜವಾದರೆ ಅದನ್ನು ಸರ್ಕಾರ ಹೇಗೆ ಅದನ್ನು ವಶಪಡಿಸ್ಕೊಳ್ಳುತ್ತೆ, ದಿಟ್ಟವಾದ ಕ್ರಮ ಏನಾದರೂ ತೆಗೆದುಕೊಳ್ಳುತ್ತೆ, ಹಾಗೆ ಈ ಕ್ರಮದಿಂದ ಬೇರೆಯವರಿಗೆ ಸೂಚನೆ ಸರ್ಕಾರ ಕೊಡತ್ತಾ ಅನ್ನೋದನ್ನು ಕಾದು ನೋಡಬೇಕು. ಒಂದು ವೇಳೆ ಇದು ಇದರ ಮೇಲೆ ಏನಾದರೂ ಕ್ರಮ ಆಗಿಲ್ಲ ಅಂದರೆ ಇದು ಬೇರೆಯವರಿಗೆ ಉದಾಹರಣೆ ಆಗತ್ತೆ. ಯಾರು ಏನು ಬೇಕಂದ್ರೂ ಮಾಡ್ಬೋದು, ಅಧಿಕಾರದಲ್ಲಿ ಇದ್ದರೆ ಯಾವುದೇ ಭೂಮಿಯನ್ನು ಅತಿಕ್ರಮಣ ಮಾಡಿ ತಮ್ಮದಾಗಿಸ್ಕೊಳ್ಬೋದು ಅನ್ನೋ ಒಂದು ಸಂದೇಶ ಕೂಡ ರವಾನೆ ಆಗತ್ತೆ. ಸೊ ಇದೇ ರೀತಿಯ ವಿಷಯಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.